ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸತ್ಯ ಮತ್ತು ಪ್ರಾಮಾಣಿಕತೆಗೆ ಹೆಸರಾದ ಪುಣ್ಯಕೋಟಿ ಎಂಬ ಹಸುವಿನ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಕಥೆಯನ್ನು ತುಂಬ ಜನರು ಚಿಕ್ಕ ವಯಸ್ಸಿನಲ್ಲಿ ಕೇಳಿರ್ತೀರ. ಒಳ್ಳೆಯ ವಿಚಾರಗಳನ್ನು ಬರೀ ನಾವು ತಿಳ್ಕೊಂಡ್ರೆ ಸಾಲಲ್ಲ, ಇತರರಿಗೂ ಅದರಲ್ಲೂ ಮುಖ್ಯವಾಗಿ ಮಕ್ಕಳಿಗೆ ತಿಳಿಸೋದು ನಮ್ಮ ಜವಾಬ್ದಾರಿ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಒಂದು ದಟ್ಟವಾದ ಕಾಡಿನ ಮಧ್ಯೆ ಹಸುಗಳು ಮೇವನ್ನು ಮೇಯ್ತಾ ಇರ್ತವೆ. ಅಲ್ಲೇ ಪಕ್ಕದಲ್ಲಿ ಒಂದು ಬೆಟ್ಟದ ಮೇಲಿದ್ದ ಒಂದು ಗುಹೆಯಲ್ಲಿ ತುಂಬ ದಿನಗಳಿಂದ ಹೊಟ್ಟೆ ಹಸ್ಕೊಂಡು ಬೇಟೆಗೋಸ್ಕರ ಹೊಂಚು ಹಾಕುತ್ತಾ ಕುಳಿತಿದ್ದಂತಹ ಹುಲಿ ದಿಢೀರನೆ ಹಸುಗಳ ಮೇಲೆ ದಾಳಿಯನ್ನು ಮಾಡುತ್ತೆ. ಈ ದಾಳಿಯಿಂದ ಎದುರಿದ ಹಸುಗಳು ಚೆಲ್ಲಾಪಿಲ್ಲಿಯಾಗಿ ಅಲ್ಲಿಂದ ಓಡಿ ಹೋಗುತ್ತವೆ. ಎಲ್ಲ ಹಸುಗಳು ಹೇಗೋ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತವೆ. ಆದರೆ ಪುಣ್ಯಕೋಟಿ ಎಂಬ ಹಸು ತನ್ನ ಪುಟ್ಟ ಕಂದಮ್ಮನನ್ನು ನೆನೆದು ವಾಪಸ್ ಹೋಗಿ ತನ್ನ ಕಂದನಿಗೆ ಹಾಲುಣಿಸಬೇಕು ಅಂತ ಅಂದ್ಕೊಂಡು ಎಷ್ಟೇ ವೇಗವಾಗಿ ಓಡೋದಕ್ಕೆ ಪ್ರಯತ್ನ ಮಾಡಿದರೂ ಕೂಡ ತಪ್ಪಿಸಿಕೊಳ್ಳೋದಕ್ಕೆ ಆಗದೆ ಹುಲಿಯ ಹತ್ತಿರ ಸಿಕ್ಕಾಕೊಳ್ಳುತ್ತೆ. ಆಗ ಹುಲಿರಾಯ ತುಂಬ ದಿನದಿಂದ ಹೊಟ್ಟೆ ಹಸಿವಿನಿಂದ ನರಳ್ತಾ ಇದ್ದೆ, ಈಗ ಸಿಕ್ಕಿರುವಂತಹ ಈ ಬೇಟೆಯನ್ನು ಬಿಡಬಾರ್ದು ಅಂತ ಹಸುವಿನ ಮೇಲೆ ದಾಳಿಗೆ ಮುಂದಾಗುತ್ತೆ. ಆಗ ಪುಣ್ಯಕೋಟಿ ಹಸು ಹೇಳುತ್ತೆ, ಹುಲಿರಾಯ, ದೊಡ್ಡಿಯಲ್ಲಿ ನನ್ನ ಪುಟ್ಟ ಕಂದಮ್ಮ ನನಗೋಸ್ಕರ ಕಾಯ್ತಾ ಇದೆ, ನಾನು ಬೇಗ ಹೋಗಿ ನನ್ನ ಕಂದನಿಗೆ ಹಾಲುಣಿಸಿ ಬರುತ್ತೇನೆ, ಆಗ ನೀನು ಬೇಕಾದರೆ ನನ್ನನ್ನು ತಿನ್ನು, ಆದರೆ ಈಗ ನನ್ನನ್ನು ಹೋಗೋದಕ್ಕೆ ಬಿಡು ಅಂತ. ಆಗ ಹುಲಿ ಹೇಳುತ್ತೆ, ತಪ್ಪಿಸ್ಕೊಂಡು ಹೋದ ನೀನು ವಾಪಸ್ಸು ಬರ್ತೀಯ ಅಂತ ನಾನೇಕೆ ನಿನ್ನನ್ನು ನಂಬಲಿ ಅಂತ ಕೇಳಿದಾಗ ಹಸು ಹೇಳುತ್ತೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಆಗ ಹುಲಿ ಹೇಳುತ್ತೆ, ನೀನು ಕೊಟ್ಟಿರೋ ಮಾತಿಗೆ ತಪ್ಪಿದರೆ ನಿನ್ನ ಮತ್ತು ನಿನ್ನ ಕಂದನನ್ನು ಇಬ್ಬರನ್ನ ತಿಂದು ಮುಗಿಸ್ತೇನೆ ಅಂತ. ಆಗ ಪುಣ್ಯಕೋಟಿ ಹಸು ಹುಲಿಗೆ ಭಾಷೆಯನ್ನು ನೀಡಿ ತನ್ನ ಕಂದನ ಬಳಿಗೆ ವಾಪಸ್ಸಾಗುತ್ತೆ. ತನ್ನ ಕಂದನಿಗೆ ಹೊಟ್ಟೆ ತುಂಬ ಹಾಲುಣಿಸಿ ಇಡೀ ರಾತ್ರಿ ಜೊತೆಯಲ್ಲಿ ಕಳೆದಂತಹ ಪುಣ್ಯಕೋಟಿ ಹಸು ಬೆಳಗ್ಗೆ ವಾಪಸ್ಸು ಬರುವಾಗ ಇತರ ಹಸುಗಳಿಗೆ ಹೇಳುತ್ತೆ, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ನಿಮ್ಮ ಕಂದನಂತೆ ಕಾಣಿರಿ ತಬ್ಬಲಿಯ ಈ ಕಂದನ ಅಂತ ಹೇಳಿ ಅಲ್ಲಿಂದ ಹುಲಿ ಇದ್ದಂತಹ ಗುಹೆಯ ಬಳಿಗೆ ವಾಪಸ್ಸಾಗುತ್ತೆ. ಕೊಟ್ಟ ಮಾತಿಗೆ ತಪ್ಪದೆ ವಾಪಸ್ಸು ಬಂದಂತಹ ಹಸುವನ್ನು ನೋಡಿ ಹುಲಿಗೆ ಆಶ್ಚರ್ಯ ಆಗುತ್ತೆ. ಸತ್ಯ ನಿಷ್ಠೆಯಿಂದ ಬದುಕುತ್ತಿರುವ ಈ ಹಸುವನ್ನು ತಿಂದರೆ ಆ ಭಗವಂತ ಮೆಚ್ಚಲ್ಲ ಅಂತ ಹೇಳಿ ಅದೇ ಬೆಟ್ಟದಿಂದ ಕೆಳಗೆ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊಳ್ಳುತ್ತೆ. ನಿಜವಾಗಲೂ ಸತ್ಯಕ್ಕೆ ಒಂದು ಕ್ರೂರ ಮೃಗವನ್ನೇ ಬದಲಾಯಿಸುವಂತಹ ಶಕ್ತಿ ಇದೆ. ಪ್ರತಿಯೊಬ್ಬರು ಕೂಡ ಒಳ್ಳೆಯ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದರಲ್ಲೂ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ಹೇಳುವುದರ ಮೂಲಕ ಒಳ್ಳೆಯ ದಾರಿಗೆ ಪ್ರೇರೇಪಿಸಬೇಕು. ಯಾಕಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳು ಒಂದು ಪುಟ್ಟ ಗಿಡದ ಹಾಗೆ. ನಾವು ಗಿಡವನ್ನು ಹೇಗೆ ಒಳ್ಳೆಯ ಪೋಷಕಾಂಶಗಳನ್ನು ನೀಡಿ ರಕ್ಷಣೆ ಮಾಡಿ ಬೆಳೆಸಿದ್ರೆ ಅದು ದೊಡ್ಡ ಮರವಾಗಿ ಇತರರಿಗೆ ನೆರಳನ್ನು ಫಲವನ್ನು ನೀಡುತ್ತೋ, ಹಾಗೆ ಮಕ್ಕಳು ಕೂಡ ಇಂಥ ವಿಚಾರಗಳನ್ನು ಕೇಳಿ ಬೆಳೆದ್ರೆ ಮುಂದೆ ಸಮಾಜಮುಖಿ ಜೀವನವನ್ನು ನಡೆಸಿ ಒಳ್ಳೆಯ ದಾರಿಯಲ್ಲಿ ಸಾಗಲು ನೆರವಾಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.